ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣನವರ ವಚನ. ಕಾಯದ ಕಪಟವು ಬಿಡದೆನಗೆಂತಯ್ಯ, ಮಾಯಾ ಪ್ರಪಂಚಿನ ಬಲೆಗೆ ಸಿಲುಕಿದೆ. ಮಾಯದ ಸಂಭ್ರಮ ಹಿಡಿದವಗೆ ಇದಾವ ಭಾವದ ಮುಖವೆಂದರಿಯದೆ ಜ್ಞಾನ ಶೂನ್ಯನಾಗಿರ್ದೆನಯ್ಯ. ಅಷ್ಟಮದಗಳನ್ನು ಸೃಷ್ಟಿಸಿ ಇದ್ದರಾಗಿ ಕಟ್ಟು ಗ್ರಹದಿಂದ ನಿಮ್ಮ ಕಾಣಲೀಯವು ಎನ್ನ ತನುವಿನ ಗುಣವು ಮನದ ಮರ್ಕಟತನವು ಬಿಡದು ನೀನೇ ಗತಿ ಕೂಡಲ ಸಂಗಮ ದೇವ. ನಿಮ್ಮ ಶರಣರ ಇರುವವನರಿಯದೆ ಭವದುಃಖಿಯಾದೆನಯ್ಯ. ಬಸವಣ್ಣನವರು ಶರೀರದ ವಂಚನೆಯಲ್ಲಿದ್ದು ಶರಣರ ಬಗ್ಗೆ ತಿಳಿಯದೆ ಸಂಸಾರದಲ್ಲಿ ದುಃಖಿಯಾಗಿದ್ದೇನೆ ಎಂದು ಈ ವಚನದಲ್ಲಿ ಹೇಳಿದ್ದಾರೆ. ಶರೀರದ ವಂಚನೆಯು ಎನ್ನನ್ನು ಎಂದು ಬಿಡುವುದಯ್ಯ, ಮಾಯಾ ಪ್ರಪಂಚದ ಬಲೆಯಲ್ಲಿ ಸಿಲುಕಿದ್ದೇನೆ. ಈ ಸಂಭ್ರಮದಲ್ಲಿ ಮುಖಭಾವವನ್ನು ತಿಳಿಯದೆ ಜ್ಞಾನ ಶೂನ್ಯನಾಗಿದ್ದೇನೆ. ಎಂಟು ರೀತಿಯ ಮದಗಳಿಂದ ಅಹಂಕಾರ ಉಳ್ಳವನಾದೆನು. ನಿಮ್ಮ ದರ್ಶನಕ್ಕೆ ಸಹ ಅವಕಾಶವೇ ಸಿಗಲಿಲ್ಲ. ಶರೀರ ಗುಣ, ಮನಸ್ಸಿನ ಮರ್ಕಟ ಗುಣ ಎನ್ನನ್ನು ಬಿಡಲಾರವು ಕೂಡಲ ಸಂಗಮ ದೇವ, ನೀನೇ ಗತಿ.